Suddi Sakshi news ಚಾನಲ್ಗೆ ಸ್ವಾಗತ. ಕೆಪಿಸಿಸಿ ಮಾಜಿ ಅಧ್ಯಕ್ಷರು, ಮಾಜಿ ಸಂಸದರಾದ ದಿವಂಗತ ವಿ ಕೃಷ್ಣರಾವ್ ಅವರ ತೊಂಬತ್ತೊಂಬತ್ತನೇ ಜನ್ಮ ದಿನಾಚರಣೆಯನ್ನು ಅವರ ಕುಟುಂಬ ವರ್ಗದವರು, ಅವರ ಒಡನಾಡಿಗಳು, ಅವರ ಅಭಿಮಾನಿಗಳು ಗೌರಿಬಿದನೂರು ತಾಲೂಕಿನ ವಿ ಕೃಷ್ಣರಾವ್ ಅವರ ಹುಟ್ಟೂರು ನಕ್ಕಲಹಳ್ಳಿ ಗ್ರಾಮದಲ್ಲಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರಾದ ಎನ್ ಎಂ ರವಿನಾರಾಯಣ ರೆಡ್ಡಿ, ಮಾನಸ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಎಚ್ ಎಸ್ ಶಶಿಧರ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಜಿ ಕೆ ರಮೇಶ್, ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಶ್ವತ್ಥನಾರಾಯಣರಾವ್, ಮುಖಂಡರಾದ ಆರ್ ಅಶೋಕ್ ಕುಮಾರ್, ಅಲ್ಲಂಪಲ್ಲಿ ವೇಣುಗೋಪಾಲ್, ವಿ ಕೃಷ್ಣರಾವ್ ಅವರ ಧರ್ಮಪತ್ನಿ ಕಮಲಮ್ಮ, ಅವರ ಪುತ್ರರಾದ ವೆಂಕಟರಮಣಪ್ಪ, ಕೆ ನಾಗಭೂಷಣರಾವ್, ನಕ್ಕಲಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಗಣ್ಯರು ಹಾಗೂ ಅವರ ಒಡನಾಡಿಗಳು ವಿ ಕೃಷ್ಣರಾವ್ ಅವರ ವ್ಯಕ್ತಿತ್ವ ಹಾಗೂ ಅವರ ಸಾಧನೆಗಳನ್ನು ಮೆಲುಕು ಹಾಕಿದರು. ರಾಯರ ಜನ್ಮದಿನದ ನೆನಪಿನಲ್ಲಿ ಗ್ರಾಮದ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರಗಳನ್ನು ಈ ಸಂದರ್ಭದಲ್ಲಿ ನೀಡಲಾಯಿತು.